ಸುನಿಯಿಂದ ಮಲ್ಲಿಗಾಗುತ್ತಾ ಮಹಾಮೋಸ- ಗೌತಮ್ ಭೂಮಿಗೂ ಯಾಮಾರಿಸ್ಬಿಟ್ಟ. ಜಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರೋ Amruthadhaare Serialನಲ್ಲಿ ಮಲ್ಲಿ ಸುನಿ ಲವ್ ಸ್ಟೋರಿ ಶುರುವಾಗಿದೆ. ತನ್ನ ಭವಿಷ್ಯದ ನಿರ್ಧಾರವನ್ನ ಅಕ್ಕ ಭಾವನ ಮೇಲೆ ಬಿಟ್ಟಿದ್ದಾಳೆ. ಭೂಮಿಕಾಗೆ ಮಲ್ಲಿ ಮತ್ತೆ ಜೀವನದಲ್ಲಿ ಎಡವಬಾರದು ಅನ್ನೋ ಕಾಳಜಿ ಇದೆ. ಆದ್ರೆ ಗೌತಮ್ ಆಸ್ತಿ ಅಧಿಕಾರ ಎಲ್ಲವೂ ಸಿಕ್ಕರೂ ಕೂಡ ಜಯದೇವನಿಗೆ ನೆಮ್ಮದಿ ಇಲ್ಲ. ಮಲ್ಲಿ ಬೇಡ ಅಂತ ಈಗಾಗಲೇ ಆತ ದಿಯಾಳನ್ನ ಮದ್ವೆ ಕೂಡ ಆಗಿದ್ದಾನೆ. ತನ್ನ ಪಾಡಿಗೆ ತಾನು ಇರೋದ್ ಬಿಟ್ಟು ಮಲ್ಲಿ ಜೀವನವನ್ನ ಹೇಗಾದ್ರೂ ಮಾಡಿ ಹಾಳು ಮಾಡ್ಬೇಕು ಅಂತ ಕಾಯುತ್ತಿದ್ದು, ಸಿಂಪಲ್ ಸುನಿಯನ್ನ ಆಕೆಯ ಹಿಂದೆ ಬಿಟ್ಟು ಪ್ರೀತಿ ಮಾಡುವಂತೆ ನಾಟಕ ಮಾಡಿಸ್ತಿದ್ದಾನೆ. ಪಾಪ, ಇದ್ಯಾವುದು ಗೌತಮ್ ಭೂಮಿಕಾಗೆ ಆಗಲಿ ಮಲ್ಲಿಗೆ ಆಗಲಿ ಅರಿವಿಗೆ ಬಂದಿಲ್ಲ. ಸಂಪೂರ್ಣ ಸಂಚಿಕೆಯಲ್ಲಿ ಏನೆಲ್ಲ ಆಗ್ತಿದೆ ಅನ್ನೋದನ್ನ ಹೇಳ್ತೇವೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಈ ಸ್ಟೋರಿ ನೋಡಿ. ಭೂಮಿ ಮಾಡಿದ ಮಲ್ಲಿಯ ಬಗ್ಗೆ ತನಿಖೆ ವಿಚಾರವಾಗಿ ಮಲ್ಲಿ ಊಟ ಬಿಟ್ಕೂತಿದ್ದಳು. ಅದನ್ನ ಗೌತಮ್ ಸರಿ ಮಾಡಿದ್ದು ಆಯ್ತು. ಮಲ್ಲಿ ಹಾಗೂ ಭೂಮಿ ನಡುವೆ ಮನಸ್ತಾಪವೂ ಆಯ್ತು. ಮುಂದೆ ಮಲ್ಲಿಗೆ ಮತ್ತೆ ಜೀವನದಲ್ಲಿ ನೋವಾಗಬಾರ್ದು ಎನ್ನುವ ಉದ್ದೇಶ ಭೂಮಿಯದ್ದು. ಜಯದೇವ್ ಯಾವ ರೀತಿ ಮಲ್ಲಿ ಬದುಕನ್ನ ತನ್ನ ಕೈಯಲ್ಲಿ ಕಂಟ್ರೋಲ್ಗೆ ತೆಗೆದುಕೊಳ್ತಾನೆ? ಗೌತಮ್ಗೆ ಈ ಎಲ್ಲ ಮಾಸ್ಟರ್ ಪ್ಲಾನ್ ಗಮನಕ್ಕೆ ಬರುತ್ತಾ? ಭೂಮಿಕಾಗೂ ಡೌಟ್ ಶುರು ಆಗುತ್ತಾ ಅನ್ನೋದು ಮುಂದಿನ ಎಪಿಸೋಡ್ಗಳಲ್ಲಿ ಗೊತ್ತಾಗಲಿದೆ. ಸದ್ಯ ಭೂಮಿಕಾ ಹಾಗೂ ಮಲ್ಲಿ ನಡುವೆ ಉಂಟಾಗಿದ್ದ ಮನಸ್ತಾಪವನ್ನ ಗೌತಮ್ ಬಗೆಹರಿಸಿದ್ದಾರೆ. ಇಬ್ಬರೂ ಕೂಡ ಪುಟ್ಟ ಮಕ್ಕಳ ಹಾಗೆ ಕೋಳಿ ಜಗಳ ಆಡಿದ್ರು. ಇತ್ತ ಸುನಿಗೆ ಜಯದೇವ ಸೀದಾ ಅವ್ರ ಮನೆಗೆ ಹೋಗಿ ಇಂಪ್ರೆಸ್ ಆಗೋ ಹಾಗೆ ಮಾತಾಡು ಅಂತ ಟೀಚಿಂಗ್ ಮಾಡ್ ಕಳಿಸಿದ್ದಾನೆ. ಮಲ್ಲಿ ಮನೆಗೆ ಬರುವ ಸುನಿ ಭೂಮಿಕಾ ಹತ್ತಿರ ಮಾತಾಡಿದ್ದಾನೆ. ಭೂಮಿಕಾ, ನಿನಗೆ ಮಲ್ಲಿ ಬಗ್ಗೆ ಪೂರ್ವಾಪರ ವಿಚಾರ ಗೊತ್ತಿದೆಯಾ? ಆಕೆಯ ಬಾಳಿನಲ್ಲಿ ಈ ಹಿಂದೆ ಏನೆಲ್ಲ ಆಗಿತ್ತು ಅನ್ನೋದು ತಿಳಿದಿದೆಯಾ? ಮುಂದೆ ಇದ್ಯಾವುದು ನಿಮಗೆ ಸಮಸ್ಯೆ ಆಗ್ಬಾರ್ದು ಅಂತ ಕೇಳ್ತಾಳೆ. ಮೊದಲೇ drama expert Suni, past is fast, Malli ಅವರು ನನಗಿಷ್ಟ ಆಗಿದ್ದಾರೆ, ಅವ್ರ ಜೊತೆ ನಾನಿದ್ರೆ ಕಂಫರ್ಟ್ ಆಗಿರ್ತೇನೆ ಅಂತ ಪುಂಖಾನುಪುಂಖವಾಗಿ ರೈಲ್ ಬಿಟ್ಟಿದ್ದಾನೆ. ಆದ್ರೆ ಆತನಿಗೂ ಗೊತ್ತಿಲ್ಲ ಮಲ್ಲಿ ಜಯದೇವನ ಮೊದಲನೇ ಹೆಂಡತಿ ಅನ್ನೋ ವಿಚಾರ. ಸುನಿ ಮಾತು ಕೇಳಿದ್ರೆ ಭೂಮಿಕಾ ಅಲ್ಲ, ಎಂಥವರೇ ಆದ್ರೂ ಕೂಡ ಆತನನ್ನ ಕಣ್ಮುಚ್ಚಿ ನಂಬಿಬಿಡ್ತಾರೆ. ಇನ್ನೊಂದ್ ಕಡೆ ಗೌತಮ್ ಸ್ನೇಹಿತ ಆನಂದ್ಗೆ ಮಲ್ಲಿ ಹುಡುಗನ ಬಗ್ಗೆ ವಿಚಾರವಾಗಿ ತಿಳಿಸಿದ್ದ. ಆತನ ಬಗ್ಗೆ ಪೂರ್ವಾಪರ ವಿಚಾರ ಮಾಡು ಅಂತ ಕೇಳಿದ್ದ. ಆತನ ಒಂದು ಪೂರ್ವಾಪರ ವಿಚಾರ ಮಾಡಿ ಆನಂದ್ ಗೌತಮ್ಗೆ ಹೇಳಿದ್ದಾನೆ, ಆತ ನಮ್ಮದೇ ಆಫೀಸ್ ಫಂಡ್ನಲ್ಲೇ ಓದಿದ್ದು, ಆದರೆ ಆ ಹುಡುಗ ಯಾರು, ಒಳ್ಳೆಯ ಹುಡುಗ ಅಂತ ಹೇಳಿದ್ದಾನೆ. ಗೌತಮ್ ಹಾಗೂ ಆನಂದನ್ನ ನೋಡಿ ಸಿಂಪಲ್ ಸುನಿ ದೊಡ್ಡ ಡ್ರಾಮಾನೇ ಮಾಡ್ಬಿಟ್ಟಿದ್ದಾನೆ. ಗೌತಮ್ನ ದೊಡ್ಡ ಅಭಿಮಾನಿ ಎಂದು ಆನಂದ್ ಬಳಿ ಹೇಳಿದ್ದಾನೆ ಸುನಿ. ಗೌತಮ್ನ ಕಂಡೊಡನೆ ಆತನ ಕಾಲಿಗೆ ಬಿದ್ದು ನಾನು ನಿಮ್ ದೊಡ್ಡ ಅಭಿಮಾನಿ ಅಂತ ಹೇಳಿ ಇಂಪ್ರೆಸ್ ಮಾಡಲು ಮುಂದಾಗಿದ್ದಾನೆ. ಗೌತಮ್ ಕೂಡ ಸುನಿ ಡ್ರಾಮಕ್ಕೆ ಫಿದಾ ಆಗ್ಬಿಟ್ಟಿದ್ದಾರೆ. ಮುಂದೆ ಏನಾಗುತ್ತೆ? ಈತ ಜಯದೇವ್ ಕಳಿಸಿರೋ ಹುಡುಗ ಅನ್ನೋದು ಭೂಮಿಕಾ ಗೌತಮ್ಗೆ ಗೊತ್ತಾಗುತ್ತಾ? ಕಾದ್ ನೋಡ್ಬೇಕಾಗಿದೆ. ನೀವಿನ್ನೂ The Newz Peg YouTube channel subscribe ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಹಾಗೂ ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ The Newz Peg YouTube channel. Roopa Vishwas, The Newz Peg, Davanagere.